ಐವತ್ತೈದು ಐವತ್ತಾರು ಐವತ್ತೇಳು ಅರವತ್ತು ರೂಪಾಯಿ ನೂರ ಅರವತ್ತೈದು ರೂಪಾಯಿ ನೂರ ಎಪ್ಪತ್ತು ರೂಪಾಯಿ ಎಪ್ಪತ್ತೈದು ಎಂಬತ್ತು ರೂಪಾಯಿ ನೂರ ತೊಂಬತ್ತು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರ ಐದು ರೂಪಾಯಿ ಇನ್ನೂರ ಹತ್ತು ರೂಪಾಯಿ ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ರೂಪಾಯಿ ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು ಮೂವತ್ತು ರೂಪಾಯಿ

ಎಂಬತ್ತೈದು ನೂರ ತೊಂಬತ್ತು ಇನ್ನೂರು ಇನ್ನೂರ ಐದು ರೂಪಾಯಿ ಇನ್ನೂರ ಹತ್ತು ರೂಪಾಯಿ ಇನ್ನೂರ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇನ್ನೂರ ಮೂವತ್ತು ಮೂವತ್ತೈದು ರೂಪಾಯಿ ಇನ್ನೂರ ಮೂವತ್ತೈದು ಇನ್ನೂರ ಇನ್ನೂರ ಐದು ಇನ್ನೂರ ಐದು ಇನ್ನೂರ ಇನ್ನೂರ ಹತ್ತು

ಇನ್ನೂರ ಹದಿನೈದು ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತು ಇನ್ನೂರ ಇನ್ನೂರ ನಲವತ್ತೈದು ಇನ್ನೂರ ನಲವತ್ತಾರು ಇನ್ನೂರ ನಲವತ್ತಾರು ನಲ್ವತ್ತೇಳು ಇನ್ನೂರ ನಲ್ವತ್ತೇಳು ಐವತ್ತು ರೂಪಾಯಿ ಇನ್ನೂರ ಐವತ್ತು ಐವತ್ತೈದು ರೂಪಾಯಿ ಇನ್ನೂರ ಐವತ್ತೈದು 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 ರೂಪಾಯಿ ಇನ್ನೂರ ಐವತ್ತೈದು ಇನ್ನೂರ ಅರವತ್ತು ರೂಪಾಯಿ ಇನ್ನೂರ ಅರವತ್ತೆರಡು ಇನ್ನೂರ ಅರವತ್ತೊಂದು ರೂಪಾಯಿ